ಅಲ್ಲಿ ಹಂಗಿರಬಹುದು, ನನ್ನ ಬುಕ್ಕಿನಲ್ಲಿ ಹಂಗೈತಿ ಅಂತ ಹೇಳ್ತಿ. ಹಂಗಾದ್ರೆ ನನ್ನ ಬುಕ್ ಬರದ ಲೇಖಕರ ಏನವ್ರ ತಪ್ಪ ನಂಗರದು? ಆ
ನೀ ಬರ್ದದ ನೀವು ನೀವು ಓದಿದ್ದಾಟ ಕರೆಕ್ಟನ?
ಹೌದಲ್ಲ?
ಪಾ ಪಾ
ಕರ್ಕೊಂಡ ಹಾಡಂದ್ರ ಕರ್ಕೊಂಡ್ ಹಾಡ್ತೇನಿ,
ಹರ್ಕೊಂಡು ಹಾಡಿದ್ರೆ ಹಾಡ್ಬೇಕು.
ಹರ್ಕೊಂಡ ಹಾಡಂದ್ರ ಹರ್ಕೊಂಡ್ ಹಾಡ್ತೇನಿ. ಕೇಳಿದ ಕರೆಕ್ಟ್ ಕೊಡ್ತಾನೆ ಉತ್ತರ. ನಾನ್ ನಿನಗ ಕರ್ಕೊಂಡ್ ಹಾಡ್ತಾನೆ, ನಿನ್ನಂದ ಹರ್ಕೊಂಡ್ ಹಾಡಿ ಹೋಗ್ತೇನೆ. ಏ ನಾ ನಿನಗ ಕರ್ಕೊಂಡ್ ಹಾಡ್ತೇನಿ, ನಂದ ನೀ ಹರ್ಕೊಂಡ್ ಹಾಡು ಮಾಸ್ತರ.
ಆ ಕಡೆ ಈ ಕಡೆ.
ಏನಾಗ್ತೈತಾಗ್ಲಿ ಇವತ್ತು ಗುತ್ತಲ್ ತಾಂಡದಾಗ ಏನ ಕೇಳಿದ್ರೇನ್ರಿ ದೈವ ಈ ಮಾಸ್ತರನ ಸಾರಾಂಶ? ನಿನ್ನ ಹೆಂಡತಿ ನಿನ್ನ ಹೆಂಡತಿ ಅಂತನ್ರಿ ಅವ. ನಾನು ಕುಂತಾದೇವಿ ಹಾಡುವಾಗ ಪಾಂಡುರಾಜನ ಹೆಂಡತಿ ಅಂದ್ರ ನಿನ್ನ ಹೆಂಡತಿ ಅಂತ ಹೇಳಿಲ್ರಿ ದೈವನ. ಅಂದ್ರ ಆಕಿಗೆ ಇನ್ನೂ ಮದ್ವೆನಾಗಿದ್ದಿಲ್ಲ, ಇಲ್ಲ ಋತುಮತಿನೂ ಆಗಿದ್ದಿಲ್ಲ ಆಕಿ. ಸೂರ್ಯನ ಕರೆದಾಳಂದ್ರ ಸೂರ್ಯ ಮಂತ್ರವನ್ನ ಜಪಿಸಿರ್ತಾಳ ಆಕಿ. ಏ ಅರುಗಿಡಿ, ನಾನು ನಿನ್ನ ಹೆಂಡತಿ ಅಂತ ಹೇಳಿಲ್ಲ ಅಲ್ಲೇ, ಹೌದಲ್ಲ? ಇನ್ನು ಮದುವೆ ಆಗಿತ್ತು ನಮಗೆ.
ಧೃತರಾಷ್ಟ್ರ ಗೊತ್ತಿತ್ತ ಅದು.
ಭೀಷ್ಮ ಹೋಗಿ ಜಗಳ ಮಾಡಿದ ಮ್ಯಾಗ ಕರಮಂತ್ರ ಕಳಿತಾನವ.
ಸಬಲ ರಾಜ, ಏ ದುರ್ಬಲ ರಾಜ. ಏನ್ ಕೇಳಿದಿ ಗೌರಿ ಸಸಿ ಬಗ್ಗೆ? ನನಗೊಂದು ಸವಾಲ ಹೇಳ್ರಿ. ನಾ ಏನದು ಇನ್ನೊಮ್ಮೆ ಹೇಳ್ರಿ. ಅವ್ರು ಏನ್ ಕೇಳಿದ್ರು ಸವಾಲು?
ಗೌ ಗೌರಿ ಸಸಿ ಅಂದ್ರೆ ಮೊದ್ಲೇಕ್ ಯಾರು ಮಾಡಿದ್ರು ಆಚರಣೆ?
ಗೌರಿ ಸಸಿ ಹಬ್ಬ ಯಾಕೆ?
ಮೊದಲು ಮೊದಲು ಯಾರು ಮಾಡಿದ್ರು?
ಮೊಟ್ಟ ಮೊದಲು ಗೌರಿ ಸಸಿ ಹಬ್ಬ ಯಾಕೆ ಆಚರಿಸ್ತಾರೆ?
ಯಾರು ಆಚರಿಸಿದ್ರಿ?
ಯಾರು ಆಚರಿಸ್ತಾರೆ?
ಹ್ಞೂ ರೀ ಸರ್.
ಮೊಟ್ಟ ಮೊದಲು ಯಾರು ಆಚರಿಸಿ ಆಚರಿಸಿದರು ಅಂತ ಹೇಳ್ತಾರ ಅವ್ರು, ಹೌದಲ್ಲ? ಏಯ್ ಕೆಂಗ್ರೆ, ಶಿವ ಪಾರ್ವತಿಯರು ಆಚರಿಸ್ಯಾರ ಅದನ್ನ. ಶಿವ ಪಾರ್ವತಿಯರು ಆಚರಿಸ್ಯಾರ. ಯಾಕೆ ಮಾಡ್ತಾರ ಹಬ್ಬವನ್ನಂದ್ರ, ಗಂಡನ ಯೋಗಕ್ಷೇಮ ಕರೆಕ್ಟ್ ಇರ್ಲಿ ಅಂತ ಹೇಳಿ ಹೆಂಡತಿ ಆಚರಣೆ ಮಾಡ್ತಾಳ ಅದನ್ನ. ಹೇ, ನೀನಷ್ಟೆಲ್ಲ ಓದಬಲ್ಲವ ದೊಡ್ಡ ಮಾಸ್ತರ್, ನಿನಗೊಂದ ಒಂದು ಸವಾಲು ಕೇಳ್ತಾನೆ. ಲಂಬಾಣಿ ರಾಮಾಯಣ ಐತಿ. ಆ ರಾಮಾಯಣದಾಗ ಸೀತಾದೇವಿ ಗರ್ಭವತಿ ಆಗಿರ್ತಾಳೆ. ಲಕ್ಷ್ಮಣ ಕಳಿಸಿ ಬಂದ ಮ್ಯಾಗ ಅಕ್ಕಿಗೆ ಏನಿರ್ತೈತಿ? ಆಸೆ ಇರ್ತೈತಿ, ಏನೋ ಒಂದು ತಿನ್ಬೇಕು ಅನ್ನೋದು ಆಸೆ ಇರ್ತೈತಿ. ಅಂದ್ರೆ ಗರ್ಭಿ ಗರ್ಭಿಣಿ ಹೆಣ್ ಹೆಣ್ಣಿಗೆ, ಹೌದಾ? ಮೂವರ ಅಕ್ಕಿಗೆ ಯಾವ ಏನೇನು ಬೇಕು ಆಶೆಗಳನ್ನು ತಂದು ಕೊಟ್ಟಾರ ಅವ್ರು ನಮ್ಮ ಮಂದಿಯರವ್ರು, ಅಂದ್ರ ಲಂಬಾಣಿಯರವ್ರು.
ಹೇಳ್ರಿ.
ಅಂದ್ರ ಅಕ್ಕಿ ಬೈಕೆ ತೀರ್ಸಾಕಂತೇಳಿ ಮೂವರು ಬಂದು ಬೈಕೆ ತೀರ್ಸ್ಯಾರ. ಅವ್ರ ಹೆಸರು ಹೇಳಿ ನೋಡೋಣ ಹಂಗಾರ. ಪಾರ್ವತಿ ದೇವಿ ತಪಸ್ಸಿಗೆ ಕುಂತಾಗ ಅದು ಘನಘೋರ ಇರ್ತೈತಿ. ಅದನ್ನ ಆಚರಣೆ ಮಾಡೋ ಸಂಬಂಧ ಗೌರಿ ಸಸಿ ಆಚರಣೆ ಮಾಡ್ತಾರೆ. ಏನೇ ಅಲ್ಲ, ಹೆಂಗ್ ಕುಂತ ನೋಡು ಗಜಮಾ ಮುತ್ಯ. ಅಲ್ಲ, ಏನಂತಾರ ಗಜಮಾ ಮುತ್ಯ? ಇಲ್ಲಿ ಹೇಳಿ ಇಲ್ಲಿ ಹೇಳಿ ಅಂತಾನೆ. ತಂಡಿ ಗಾಳಿ ಬಡಿಯಾಕಂದೈತಿ ನಿಂದ, ಎಲ್ಲಿ ಹೇಳ್ಬೇಕು ನಿನಗ?
ಹಿಡ್ಕೊಂಡು ಹೇಳೋದ, ಹಿಡ್ಕೊಂಡು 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 ಹೇಳ.
ಆ ಕಡೆ ಬಗ್ಗಿಸಿ ಹೇಳ್ಬೇಕು ನಿನಗೆ. ಕೇಳ ಮಾಸ್ತರ,
ಹಿಡ್ಕೊಂಡು ಹೇಳ ಹಂಗೆ.
ಮುಂದಿನ ಸಾರಾಂಶ ಏನ? ಇಲ್ಲಿ ಕುಂತಾರಲ್ಲ ದೈವ ಐತಲ್ಲ, ಎಲ್ಲರ ಹಳೆ ಮಂದಿಯವರು, ಹಳೆ ಜನ ಅಂದ್ರ ಭಜನಾ ಮಾಗ ಬಹಳ ಪ್ರೇಮ ಅವರಿಗೆ. ನೀನ ಈಗಲ್ಲ ಚಾಲ ಹಾಡಿದೆ ಅಂದ್ರೆ ಭಜನೆ ಹೇಳಂಗಿಲ್ಲ. ಹಳೆ ಚಾಲ ಹಾಡ್ಬೇಕ. ಬೀದಿಗೆ ಬರ್ತೈತಿ, ಬೀದಿಯಾಗ ನಿಲ್ಸಿ ಬಂದಿಯಲ್ಲ, ಅದಕ್ಕೆ ಬೀದಿಗೆ ಬರ್ತೈತಿ ಅಂತಿ.
ಈಗ ಈ ಪಾಂಡುರಾಜನ ಮದುವೆ ಮಾಡ್ತೇನಿ. ಕೇಳ ಹುಣಸಿ ಕಟ್ಟಿಯ ಹುಂಬ ಮಾಸ್ತರ
ಪರಮೇಶಿ ಪಾನ್ಮಲ್ಲ.
ಪರಮೇಶ್ ಪಾನ್ವಾಲ್ ಮುನ್ನೂರು ಪಾಳಕ ಪಾಲಿಡಾಗ ಕುಡಿಯುವುದು ನೀ ಐತಿ ನಿನ್ನ ಹಬ್ಬ.
ಹಂಗ ಹೊಡ್ಕೊಂಡು ಒಂದು ದೇವ್ರ ಟಕ್ ಟಕ್.
ಮಾಡೋಣ ಮಾಡೋಣ ಈ ಮಗನ ಮದುವೆ ಮಾಡೋಣ.
ಮಗನ ಮದ್ವೆ ಮಾಡೋಣ, ಮಗನ ಮದ್ವೆ ಮಾಡೋಣ.
ಏ ಹೋಗೋಣ ಹೋಗೋಣ ಕುಂತಿ ಭೋಜಕ್ ಹೋಗೋಣ.
ಕುಂತಿ ಭೋಜಕ್ ಹೋಗೋಣ, ಕುಂತಿ ಭೋಜಕ್ ಹೋಗೋಣ.
ಯಾರ್ಯಾರು ಹೋಗೋಣ,
ಯಾರ್ಯಾರು ಹೋಗೋಣ,
ಯಾರ್ಯಾರು ಹೋಗೋಣ.
ಎಲ್ಲ ಹೋಗೋಣ.
ಏ ಕುಂತಿ ಭೋಜಕ್ ಹೋಗಿ ಮಗನ ಮದುವೆ ಮಾಡೋಣ. ಏ ಉಡುಪಿ ಹೋಟೆಲ್ ನಮ್ದು,
ಎಣ್ಣೆ ನಂದು.
ಹಾಟ್ ನಿಂದು, ಏ ಎಣ್ಣೆ ನಮ್ದು ಊಟ ನಿಮ್ದು, ಎಣ್ಣೆ ನಮ್ದು ಊಟ ನಿಮ್ದು. ಆಹಾ. ನೋಡ ಇಲ್ಲಿ ನಿನಗ ವಿಷಯ ತಿಳಿಸ್ತಾರೆ ಏನಂದ್ರ, ವಾಸುದೇವನ ಗೆಳೆಯವ ಯಾರ? ಕುಂತಿ ಭೋಜ. ಎಣ್ಣ ಗುರುಗಳ, ವಾಸುದೇವನ ಗೆಳೆಯವ ಅಂದ್ರ ಶ್ರೀಕೃಷ್ಣ ಅಷ್ಟ ಹೆಲ್ಪ್ ಅಂದ್ರ ಸಹಾಯ ಮಾಡಕ್ ಏನ್ ಕಾರಣ ಅಂದ್ರ, ದ್ರೌಪದಿಯನ್ನ ಕುಂತಿಯನ್ನ ತನ್ನ ತಂಗಿ ಅಂತ ಹೇಳಿ ಅನ್ಕೊಂಡಿರ್ತಾನವ. ಅದಕ್ಕೆ ಕುಂತಿ ಭೋಜ ಅವನ ಮಗಳ ಕುಂತಾದೇವಿಯನ್ನ ಪಾಂಡವರಾಜ ಕೊಡಬೇಕಾದ್ರ ಮತ್ ಪಾಂಡವರಿಗೆ ಅಷ್ಟ ಸಹಾಯ ಮಾಡಬೇಕಾದ್ರ ಕಾರಣ ವಾಸುದೇವನ ಗೆಳೆಯ ಕುಂತಿ ಭೋಜ
ಲೇ ಮುಳ
ಅಲ್ಲ. ಏ ಮುಲ್ಲ ಅಲ್ಲಂದ್ರೆ ನೋಡಿ ಗಲ್ಲ.
ಕುತ್ಲಾ ಹೊಳ್ಳು ನಿನ್ನ.
ಕುಂತಿ ಭೋಜನ ಮಗಳ ಕುಂತಾದೇವಿನ, ಕುಂತಿ ಭೋಜನ ಮಗಳ ಕುಂತಾದೇವಿನ ಈ ಪಾಂಡುರಾಜಗ ಮದುವೆ ಮಾಡೋಣ. ಏ ಯಾರ್ಯಾರು ಹೋಗೋಣ ಮಗನ ಮದುವೆ ಮಾಡೋಣ, ಯಾರ್ಯಾರು ಹೋಗೋಣ ಮಗನ ಮದುವೆ ಮಾಡೋಣ. ಅವಾಗ ಪಾಂಡುರಾಜ ಅಂಗವಂಗ ಕಳಿಂಗ ರಾಜ್ಯವನ್ನ ಗೆದ್ದ. ಅಲ್ಲಿ ಕುಂತಿಯ ಸ್ವಯಂವರಕ್ಕೆ ಬಂದಿರ್ತಾನವ ಮಾಸ್ತರ. ಏನ ಮದುವೆಯಾಗಿ ಪಾಂಡುರಾಜ ಹಸ್ತಿನಪುರಕ್ಕ, ಮದುವೆಯಾದ ಪಾಂಡುರಾಜ ಹಸ್ತಿನಪುರಕ್ಕ ಬಂದಾನ. ಏ ಹಸ್ತಿನಪುರದಾಗ ಆನಂದವಾಯನ. ಕೇಳಿ ಮದ್ವೆಯಾಗ್ಯಾನ ಪಾಂಡು, ಮದ್ವೆಯಾಗ್ಯಾನ, ಮದ್ವೆ.
ಆಗ್ಯಾನ ಪಾಂಡು ಮದ್ವಿ ಆಗ್ಯಾನ. ಮಾಡೋಣ ಮಾಡೋಣ ಈ ಮಗನ ಮದ್ವಿ ಮಾಡೋಣ. ಏ ಹೋಗೋಣ ಹೋಗೋಣ ನಾವು ಕುಂತಿ ಭೋಜಕ್ ಹೋಗೋಣ. ಯಾರ್ಯಾರು ಹೋಗೋಣ, ಯಾರ್ಯಾರು ಹೋಗೋಣ, ಏ ಕುಂತಿ ಭೋಜಕ್ಕ ನಾವು ಹೋಗೋಣ. ಏ ಮದುವೆ ಆತ ಪಾಂಡುರಾಜಂದ ಕುಂತಾದೇವಿನ ಮದುವೆ ಆದವ ಪಾಂಡುರಾಜ. ಮೊದ್ಲ ಪಾಂಡುರೋಗಿತ್ತ ನಿಮ್ಮಪ್ಪಗ, ಒಂದ್ ದಿವ್ಸ ಮುಟ್ಲಿಲ್ಲ, ತಂಡ್ಯಾಗ ಆ ಕಡೆ ಈ ಕಡೆ ಹೊರಳಾಡಿ ಮಕ್ಕೋಲಿಲ್ಲ. ಕೈ ಎರಡು ಕಾಲಿನ ನಡ್ರಕ್ ಹಾಕೊಂಡು ಮಕ್ಕೊಂಡ. ಹಾವೇರಿ ಜಿಲ್ಲಾಕ ಗುತ್ತಲ ಕಡಕ, ಹಾವೇರಿ ಜಿಲ್ಲಾಕ ಗುತ್ತಲ ತಾಂಡ ಕಡಕ, ಸದ್ಗುರು ಸೇವಾ ಭಾಯಿಯ ಕಡಕ. ಒಳೇ ಕೈಯ ಮುಗಿಬೇಕ ಭಾಯಿಗೆ ಕೈಯ ಮುಗಿಬೇಕ, ಭಕ್ತಿಯಿಂದ ಸೇವಾ ಭಾಯಿ ಪಾದಕ್ಕೆ ಬೀಳ್ಬೇಕ.